ಶಾಶ್ವತ ಪರಿಹಾರ ಕಲ್ಪಿಸಲು ವಿಫಲವಾಗಿರುವ ರೈಲ್ವೆ ಇಲಾಖೆಗೆ ರೈಲ್ವೆ ಟ್ರಾಕ್ಗಳ ಮೇಲೆ ಅನೈತಿಕ ಚಟುವಟಿಕೆ ನಡೀತಾರ ಮೌನವಾಗಿ ರೈಲ್ವೆ ರೈತರ ಜೊತೆ ಚೆಲ್ಲಾಟವಾಡುತ್ತ ರೈಲ್ವೆ ಇಲಾಖೆಗೆ ಈ ಕೂಡಲೇ ಅವೈಜ್ಞಾನಿಕ ಅಂಡರ್ ಪಾಸ್ ಶಾಶ್ವತ ಪರಿಹಾರ ಕಲ್ಪಲ ಮಾಡಲೇಬೇಕು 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 ಹುಂಗಾರು ಮಳೆಯಿಂದ ಕೆರೆ ಕುಂಟಗಳಾಗುವ ಅಂಡರ್ ಶಾಶ್ವತ ಪರಿಹಾರ ಕಲ್ಪ ಮಾಡಲೇಬೇಕು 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 ವ್ಯವಸ್ಥೆ ಅಂಡರ್ ಪಾಸ್ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಳೆ ಬಂದರೆ ಮೃತುಕುಪೆಗಳಾಗುವ ಅಂಡರ್ ಪಾಸ್ ಆದರೂ ಕೂಡ ಕಣ್ಣು ಮುಚ್ಚಿ ನಿದ್ದು ಮಾಡ್ತಿರೋ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಧಿಕಾರ ಪ್ರತಿ ವರ್ಷ ಮುಂಗಾರು ಮಳೆ ಪ್ರಾರಂಭವಾದರೆ ಕೆರೆ ಕುಂಟೆಗಳಾಗುತ್ತಿರುವ ಅಂಡರ್ ಪಾಸ್ಗಳ ಗೆ ಶಾಶ್ವತವಾದ ಮುಕ್ತಿ ಕೊಡೋದು ಯಾರು ರೈಲ್ವೆ ಇಲಾಖೆನ ಇಲ್ಲಿನ ಜನಪ್ರತಿನಿಧಿಗಳ ಇಲ್ಲ ಕೇಂದ್ರ ಸರ್ಕಾರನ ಇಲ್ಲ ಜಿಲ್ಲಾಡಳಿತನ ರೈಲ್ವೆ ಇಲಾಖೆ ಯಾರಂತೂ ಗೊತ್ತಾಗ್ತಾ ಇಲ್ಲ ಪ್ರತಿ ವರ್ಷ ಮಳೆ ಬರ್ತದೆ ಮಳೆ ನೀರು ಕೆರೆ ಕುಂಟೆಗಳಾಗ್ತದೆ ಆ ಒಂದು ಗ್ರಾಮಗಳಿಂದ ಏನು ನಗರಕ್ಕೆ ಬರಬೇಕಾದ್ರೆ ರೈತರ ಸಂಪೂರ್ಣವಾಗಿ ಕಡಿತ ಆಗ್ತದೆ ನಾವು ಕೇಳ್ತಾರೆ ಇಷ್ಟೇ ರೈಲ್ವೆ ಇಲಾಖೆಗೆ ಇಲ್ಲ ಅಂಡರ್ ಪಾಸ್ಗಳಿಗೆ ಶಾಶ್ವತವಾದ ಕಲ್ತ್ಕೊಳ್ಳಿ ಇಲ್ಲ ಅಂದರೆ ಆ ಅಂಡರ್ ಪಾಸ್ಗಳ ಮೇಲೆ ಇರುವಂಥ ರೈಲ್ವೆ ಗೇಟ್ಗಳನ್ನು ಕಡ್ಡಾಯವಾಗಿ ಓಪನ್ ಮಾಡಿ ನೀವು ಅಲ್ಲಿ ಸೆಕ್ಯೂರಿಟಿ ಆಗ್ತಿರೋ ಪೊಲೀಸನ್ನ ಆಗ್ತಿರೋ ಯಾರು ಆಗ್ತಾರೋ ನಮ್ಗೆ ಗೊತ್ತಿಲ್ಲ ಒಂದು ಕಡೆ ಮಳೆ ಬಂದರೆ ಕೆರೆ ಕುಂಟೆಗಳಾಗ್ತಾರೆ ಅಂಡರ್ ಪಾಸ್ಗಳು ಇನ್ನೊಂದು ಕಡೆ ರೈಲ್ವೆ ಇಲಾಖೆ ಹೇಳ್ತಾರೆ ಏನೋ ಸಣ್ಣ ಪುಟ್ಟ ರೈತರು ಏನಾದ್ರೂ ಒಂದು ಎಮ್ಮೆನೋ ಹಸುನೋ ಬಂದ್ಬಿಟ್ಟು ಅದೇನೋ ರೈಲ್ವೆ ಹಳಿ ಮೇಲೆ ಏನಂತ ತಿಳಿದುಬಿಟ್ರೆ ನೂರೊಂದು ಕೇಸ್ ಆಗ್ತಾರೆ ಅವ್ರಿಗೆ ಇಲ್ಲದಂದು ಕೇಸ್ ಆಗ್ತಾರೆ ತಪ್ಪು ಮಾಡಿದ್ರೆ ತಪ್ಪೇ ಆದರೆ ಇವತ್ತು ಕೋಲಾರ ಜಿಲ್ಲೆಯಿಂದ ಏನು ಬಂಗಾರಪೇಟೆಯಿಂದ ಆ ರೈಲ್ವೆ ಟ್ರ್ಯಾಕ್ ಇಲ್ಲೆಲ್ಲಿ ಆದು ಹೋಗ್ತದೆ ರಾತ್ರಿ ಏಳು ಗಂಟೆ ಆಗಿದೆ ಅಂದರೆ ರೀಲ್ಸ್ ಮಾಡ್ತಾರೆ ಕುಡುಕರ ತಾಣ ಆಗ್ಬಿಟ್ಟು ಅನೈತಿಕ ತಾಣಗಳಾಗ್ಬಿಟ್ಟಿದೆ ಅದನ್ನು ನಾವು ಸುಮಾರು ಸಾರಿ ಇದು ಇಪ್ಪತ್ತನೇ ಬಾರಿ ಹೇಳ್ತಾರದು ಇಲ್ಲಿ ರೈಲ್ವೆ ಇಲಾಖೆಗೆ ಇದು ಅನೈತಿಕ ತಾಣಗಳಾಗಿದೆ ಅಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ರಿ ಇನ್ನು ಆ ಬಂಗಾರಪೇಟೆ ಬ್ರಿಡ್ಜ್ ಬರ್ತದೆ ಇಲ್ಲಿ ಕೋಲಾರಿಂದ ಸ್ವಲ್ಪ ಮುಂದೆ ಅಲ್ಲಿ ಆ ಕಡೆ ಸ್ಕೂಲ್ ಇದೆ ಲಾ ಕಾಲೇಜಿದೆ ಈ ಕಡೆ ಕಾಲೇಜ್ ಇದೆ ಆ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಅದನ್ನು ನಡ್ಕೊಂಡು ಹೋಗ್ತಾ ಇರ್ತಾರೆ ಮಕ್ಕಳು ಅಪ್ಪಿತಪ್ಪಿ ಏನಾದ್ರೂ ರೈಲು ಬಂದು ಪ್ರಾಬ್ಲಮ್ ಸಮಸ್ಯೆ ಆದರೆ ಅದಕ್ಕೆ ಹೊಣೆ ಯಾರು ಆಲ್ರೆಡಿ ಒಬ್ಬ ಟೀಚರಲ್ಲಿ ಆ ರೈಲ್ವೆ ಬರೋವಾಗ ಕಾಲು ಸಿಕ್ಕಿ ಆ ಪ್ರಾಣ ಕಳ್ಕೊಂಡಿದ್ದಾರೆ ಅಲ್ಲಿಗೂ ಇವತ್ತು ಹೆಚ್ಚುಗೊತ್ತುಿಲ್ಲ ರೈಲ್ವೆ ಟ್ರ್ಯಾಕ್ ಹೋಗ್ತದೋ ಅಕ್ಕಪಕ್ಕ ಸುಮಾರು ಇಪ್ಪತ್ತು ಮೀಟ್ರ್ ವ್ಯಾಪ್ತಿಯಲ್ಲಿ ಜಾಲರ ಅಳವಡಿಸಬೇಕು ಒಂದು ಸೂಜಿ ಕೂಡ ಆ ಕಡೆ ಹೋಗಬಾರ್ದು ಆ ಥರ ಕಾನೂನಿದೆ ಇಲ್ಲಿ ಕಾನೂನು ಯಾವುದೆಲ್ಲ ಉಲ್ಲಂಘನೆ ಆಗ್ತದೆ ಇಲ್ಲಿ ಕಾನೂನು ಇರೋದು ಬರೀ ರೈತರಿಗೆ ಮಾತ್ರ ಅಷ್ಟೇ ರೈತರೇನಾದರೂ ಒಂದು ತೋಟದಲ್ಲೇನೋ ಒಂದು ಬೆಳೆ ಎತ್ಕೊಂಡು ಹಾಕಿದರೆ ಅವ್ರ ಮೇಲೆ ಅವ್ರು ಸರ್ವೆ ನಂಬರ್ ಹಾಕಿ ಅವ್ರನ್ನ ಹಾಕಿ ಎತ್ಕೊಂಡು ಹೋಗಿ ಕೇಸ್ ಹಾಕ್ತಾರೆ ನಾವು ಕೇಳ್ತಾರೆ ಇಷ್ಟೇ ಅನರಪಾಸಿಯಲ್ಲಿ ಶಾಶ್ವತ ಪರಿಹಾರ ಕೊಡಿ ಸ್ವಾಮಿ ಅಂತ ಹೇಳಿದ್ರೆ ಆಕಾಶಕ್ಕೆ ಚಪ್ಪರ ಹಾಕ್ದ ಕಟ್ಟ ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ರೇಖೆಗಳು ಹಾಕಿದ್ದೀರ ಅದು ಗುತ್ತಿಗೆದಾರರು ಅಧಿಕಾರಿಗಳು ಜೋಬ್ ತುಂಬಿಸೋಂಥ ಇಲಾಖೆ ಆಗಿದೆ ನಾವು ಇಲ್ಲಿ ಹೋರಾಟ ಮಾಡಬೇಕು ಅಲ್ಲಿ ಪೊಲೀಸ್ನವ್ರು ಬಂದು ಇಲ್ಲಿ ಕರ್ಕೋಬೇಕು ರೈಲ್ವೆ ಪೊಲೀಸರು ಬರಬೇಕು ಇಲ್ಲಿ ಸ್ಟೇಟ್ ಪೊಲೀಸರು ಬರಬೇಕು ನಮಗೆ ಅವರು ಹಗ್ಗ ಹಗ್ಗ ಅಷ್ಟೇ ಇಲ್ಲಿ ರೈಲ್ವೆ ಅಧಿಕಾರಿಗಳು ಯಾರು ಬರ್ತಾ ಇಲ್ಲ ನೆಪ ಮಾತಾಗ ನಾಳೆ ನಮ್ಮೇನು ಕೋಲಾರ ಜಿಲ್ಲೆಗೆ ಏನು ಭೇಟಿ ಕೊಡ್ತಾರೆ ರೈಲ್ವೆ ಮಿನಿಸ್ಟ್ರು ಅವ್ರು ಬರೋ ನೋಡಬೇಕು ಎಷ್ಟು ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲಿ ರೈಲ್ವೆ ಆಟಗಿ ಯಾವುದು ಸಮಸ್ಯೆ ಇಲ್ಲ ಅಂತೇಳಿ ಇವತ್ತು ಬಂಗಾರಪೇಟೆ ಸ್ಟಾರ್ಟ್ ಆದರೆ ಶ್ರೀನಿವಾಸಪುರ ಪುರೇಟಿಂಗು ಇವತ್ತು ಮಾವು ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ ಮಳೆ ಬಿದ್ದರೆ ಅಲ್ಲಿ ಮಾವಿನ ಲಾರಿಗಳು ಕೂಡ ಓಡೋಕ್ಕಾಗಲ್ಲ ರೈತರು ಟ್ಯಾಕ್ಟ್ರ್ ಕೂಡ ಓಡೋಕ್ಕಾಗಲ್ಲ ನಾವು ಕೇಳ್ತಾ ಇರೋದು ರೈಲ್ವೆ ಲೆಕ್ಕಿಷ್ಟೇ ವೈಜ್ಞಾನಿಕ ಅಂಡರ್ ಪಾಸ್ಗಳಿಗೆ ಶಾಶ್ವತ ಪರಿಹಾರ ಕೊಡಿ ಇಲ್ಲವಾದರೆ ಗೇಟ್ಗಳನ್ನು ಓಪನ್ ಮಾಡಿ ಇಲ್ಲಾಂದರೆ ನೀರಿಗೆ ಮುಕ್ತ ಕೊಡಿ ಇಲ್ಲವಾದರೆ ರೈತರು ಮತ್ತು ಜನಸಾಮಾನ್ಯರು ಕಾನೂನನ್ನು ಕೈಗೆತ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗಲೂ ಯಾವ ರೀತಿ ಎಲ್ಲಿ ಎತ್ಕೊತಾರೆ ಅಂತ ಹೇಳೋಕ್ಕಾಗಲ್ಲ ರೈಲು ರೊಕೋರ ಮಾಡ್ತೀವೋ ಇಲ್ಲ ರೈಲ್ ಸ್ಟಾಪ್ ಮಾಡ್ತೀರೋ ನಮಗಂತೂ ಗೊತ್ತಿಲ್ಲ ನಾವು ಕೇಳ್ತಾ ಇರೋದೇನು ಗೊತ್ತಾ ನೀವು ನಮ್ಮ ಇಂಜಿನಿಯರ್ ಯಾರು ಹೇಳ್ತಾ ಇದ್ದಾರೆ ಅವ್ರು ಬಂದಿದ್ದಾರೆ ಇಲ್ಲ ಗೊತ್ತಿಲ್ಲ ಮೊನ್ನೆ ಫೋನ್ ಕರೆ ಮಾಡಿದರೆ ಇಲ್ಲ ಯಾವುದೂ ಏನೂ ಸಮಸ್ಯೆ ಇಲ್ಲ ಅಂಡರ್ ಪಾಸ್ಗಳು ನಿಯತ್ತಾಗಿದೆ ನಾವು ಅಂಡರ್ ಪಾಸಲ್ಲಿ ಕರೆಕ್ಟಾಗಿ ಮಾಡಿದ್ದೀವಿ ಅಲ್ಲಿ ಆ ವ್ಯಾಪ್ತಿಯ ನಗರಸಭೆಯವರು ಮತ್ತು ತಾಲೂಕು ಆಡಳಿತ ಚರಂಡಿ ವ್ಯವಸ್ಥೆ ಮುಚ್ಚಿಬಿಟ್ಟಿರಿ ಮುಚ್ಚಿಬಿಟ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿರಿ ಯಾವ ಅಧಿಕಾರಿ ಆದರೆ ಯಾರಾದ್ರೂ ಏನು ಜನಸಾಮಾನ್ಯರಿಗೂ ನ್ಯಾಯ ಬಡವ್ರಿಗೊಂದು ನ್ಯಾಯ ಮತ್ತು ಸಿರಿಮಂತರಿಗೊಂದು ನ್ಯಾಯ ಮತ್ತು ಅಧಿಕಾರಿಗೂ ನ್ಯಾಯ ಇಲ್ಲ ಎಲ್ರಿಗೂ ನ್ಯಾಯ ಇರಬೇಕು ನಾವು ಇವತ್ತು ಶಾಂತಿಯುತವಾಗಿ ನಾವು ಮರಗಳಲ್ಲೇ ತರಕಾರಿ ಎತ್ಕೊಂಡು ಹೋಗ್ತಾ ಇದ್ದೀವಿ ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆನ ಇವತ್ತು ಮಾರ್ಕೆಟ್ ತೊಗೊಬೇಕಾದ್ರೆ ನೂರೊಂದು ಸಮಸ್ಯೆ ಇದೆ ಯಾಕಂದರೆ ನೀವು ರೈಲ್ ಗೇಟ್ ಹಾಕ್ತೀರಾ ನಾವು ಅಂಡ್ರ ಪಾಸ್ಗಳಲ್ಲಿ ಬರೋಕ್ಕಾಗಲ್ಲ ಅಂಡರ್ ಪಾಸ್ಗೆ ಹೆಂಗಿದೆ ಅಂತ ಈ ಕಡೆಯಿಂದ ಆ ಕಡೆ ಹೋಗಿ ಆರನ್ನು ಇಲ್ಲ ಅಂದರೆ ಅವನು ಯಮುಲೋಕ ತೋರಿಸೋದು ಗ್ಯಾರಂಟಿ ಅಷ್ಟರ ಮಟ್ಟಿಗೆ ಅವೈಜ್ಞಾನಿಕವಾಗಿದೆ ಈ ಕೂಡಲೇ ಕೋಲಾರ ಜಿಲ್ಲಾದ್ಯಂತ ವೈಜ್ಞಾನಿಕ ಅಂಡರ್ ಪಾಸ್ಗಳಿಗೆ ಶಾಶ್ವತ ಪರಿಹಾರವನ್ನು ಕಲ್ಪಿಸಿ ಇಲ್ಲ ಅಂದರೆ ಅಂಡರ್ ಪಾಸ್ ಮೇಲೇರೋಂಥ ರೈಲ್ವೆ ಗೇಟ್ಗಳನ್ನು ಓಪನ್ ಮಾಡಿ ಇಲ್ಲವಾದರೆ ನಾವೇ ಓಪನ್ ಮಾಡಿಕೊಂಡು ತೆರಾಡ್ತದೆ ಇನ್ನು ಶಾಲೆಗಳು ಪ್ರಾರಂಭ ಆಗ್ತದೆ ಶಾಲೆಗಳು ಪ್ರಾರಂಭ ಮಕ್ಕಳು ಓಡಾಡ ಮಾಡೋಕ್ಕಾಗಲ್ಲ ಜನಸಾಮಾನ್ಯರು ಬರೋಕ್ಕಾಗಲ್ಲ ಗಾಡಿಗಳು ಓಡಾಡೋಕ್ಕಾಗಲ್ಲ ಇಂತಹ ಪರಿಸ್ಥಿತಿಯಲ್ಲಿ ನೀವು ಆಕಾಶಕ್ಕೆ ಚಪ್ರ ಆಗದ ಕಟ್ಟ ಅಂಡರ್ ಪಾಸ್ಗಳಿಗೆ ಏನೋ ರೇಖೆಗಳಾಗ್ಬಿಟ್ರೆ ನೀರು ನಿಲ್ಲಲ್ಲ ಒಡನ ಆರ್ಬಿಟ್ಟಕ್ಕೆ ಮುಂದೆ ನೀನು ನಾನೆಲ್ಲ ಚೀರಿ ಹೋಗಿರೋ ಪ್ರಕೃತಿ ವಿಕೋಪ ಏನಾರು ಅದು ತಾಳಿ ತಾಳಿದೆ ಅಂದರೆ ಯಾರೂ ಉಳಿಯಲ್ಲ ದಯವಿಟ್ಟು ಈ ಅಂಡರ್ ಪಾಸ್ಗಳ ಒಂದು ಅವ್ಯವಸ್ಥೆ ತನಿಖೆ ಮಾಡಲು ಮತ್ತು ಸಮಸ್ಯೆ ಬಗೆಹರಿಸಲು ವಿಶೇಷ ರೈಲ್ವೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಇಲ್ಲ ಒಂದು ಗೇಟ್ಗಳನ್ನು ಓಪನ್ ಮಾಡಬೇಕಂತೇಳಿ ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ವಿ ನಮ್ಮ ಸಮಸ್ಯೆಗೇನು ಸ್ಪಂದಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ನಾವು ಹೇಳಲ್ಲ ಉಗ್ರವಾಗಿರುತ್ತೆ ಅಂತೇಳಿ ಹೇಳಿ ಎಚ್ಚರಿಕೆಯ ಜೊತೆಗೆ ಮನವೇನು ಮಾಡ್ತೀವಿ ತಾಲೂಕಿನಿಂದ ಹಿಡಿದು ಕೋಲಾರ ಜಿಲ್ಲೆಯ ಗಡಿಭಾಗದವರೆಗೂ ರೈಲ್ವೆ ಅಲ್ಲಿ ಇರತಕ್ಕಂಥ ಜಾಗದಲ್ಲಿ ಅಂಡರ್ ಪಾಸ್ಗಳು ಅವೈಜ್ಞಾನಿಕವಾಗಿ ಅಂಡರ್ ಪಾಸ್ಗಳು ಮಾಡಿರ್ತಾರೆ ಅಂದರೆ ಸುಮಾರು ಮನುಷ್ಯ ಮತ್ತೆ ಒಂದು ಟೆಂಪು ಟ್ಯಾಕ್ಟ್ರ್ ಮುಳುಗೋ ಮಟ್ಟಿಗೆ ನೀರು ನಿಂತ್ಕೊಳ್ತದೆ ಯಾಕಂದರೆ ರಾತ್ರಿ ಇದ್ದಕ್ಕಿದ್ದಂಗೆ ಮ ಮಳೆ ಯಾವಾಗ ಬರುತ್ತೋ ಹೇಳೋಕ್ಕಾಗಲ್ಲ ಇವತ್ತು ಸುಮಾರು ಅಂಡರ್ ಪಾಸ್ಗಳು ಜಲಾಮೃತವಾಗಿರ್ತದೆ ಏನಾದರೂ ಯಾರಾದರೂ ಯಾವ ಅದರೊಳಗೆ ಒಳಗಡೆ ಹೋದ್ರೆ ಮತ್ತೆ ವಾಪಸ್ ವಾಪಸ್ಸಂತೂ ಆಗಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಗಳು ಹಾಕಿರ್ತಾರೆ ಬೆಳೆಗಳು ಬೆರೆದಿರ್ತವೆ ಇವತ್ತು ಆ ಬೆಳೆಗಳನ್ನ ಸಾಗಿಸ್ಕೊಂಡು ಹೋಗೋಕ್ಕೆ ಆ ಭಾಗಕ್ಕೆ ಗಾಡಿಗಳು ಬರಲ್ಲ ಹಾಗಾಗಿ ಏನು ಇವತ್ತು ರೈಲ್ವೆ ಇಲಾಖೆ ಆಗ್ಬೋದು ಕೇಂದ್ರ ಸರ್ಕಾರ ಆಗ್ಬೋದು ಸುಮ್ಮನೆ ಕಳಪ ಕಾಮಗಾರಿಗೆ ದುಡ್ಡು ವೆಚ್ಚ ಮಾಡೋದನ್ನು ಬಿಟ್ಬಿಟ್ಟು ಕೂಡೆಲ್ಲ ಕೈಗೆತ್ಕೊಂಡು ಅಂಡರ್ ಪಾಸ್ಗಳಾಗ್ಬೋದು ಮತ್ತು ಆಮೆ ಗತಿಯಲ್ಲಿ ಸಾಗತಕ್ಕಂಥ ಮೇಲ್ಸೇತುವೆಗಳಾಗ್ಬೋದು ಇನ್ನಾದರೂ ಎಚ್ಚೆತ್ಕೊಂಡು ಬೇಗ ಕೆಲಸ ಕಾರಣ ಗುಣಮಟ್ಟ ಮಾಡಿಕೊಡ್ಬೇಕು ಯಾವುದೇ ಅಂಡರ್ ಪಾಸ್ಗಳಲ್ಲಿ ನೀರು ನಿಲ್ಲದ ರೀತಿಯಲ್ಲಿ ಕೆಲಸ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಇದೇ ರೀತಿ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾಯಿದ್ರೆ ಮುಂದಿನ ದಿನಗಳಲ್ಲಿ ರೈಲ್ವೆ ಸ್ಟೇಷನ್ ಒಳಗೆ ಕೂಡ ನುಗ್ಗತಕ್ಕಂಥ ಪರಿಸ್ಥಿತಿ ಬರುತ್ತಂತ ಇವತ್ತು ನಾವು ರೈಲ್ವೆ ಇಲಾಖೆಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ